ಎಲ್ಲ ರೈತರ ಪರವಾಗಿ ಹೋರಾಟ ಮಾಡುತ್ತಿರುವಂಥ ವ್ಯಕ್ತಿಗಳಿಗೆ, ರೈತರ ಪರವಾಗಿ ಉಪವಾಸ ಬಿದ್ದು ಮನೆ ಮಠಗಳನ್ನೆಲ್ಲ ಬಿಟ್ಟು ಉಪವಾಸ ಬಿದ್ದು ಹೋರಾಟ ಮಾಡ್ತಿರುವಂಥ ನಾಯಕರಿಗೆ ನಾನು ಕೋಟಿ ನಮನಗಳು ಹೇಳುತ್ತಾ, ನನ್ನಲ್ಲಿರುವಂಥ ಕೆಲವೊಂದು ಸತ್ಯಾಂಶ, ನನಗೆ ಅರ್ಥವಾಗಿರುವಂಥ, ನಾನು ತಿಳ್ಕೊಂಡಿರುವಂಥ ಕೆಲವೊಂದು ವಿಷಯಗಳನ್ನು ನಿಮಗೆ, ನಮ್ಮ ಊರಿನ ಹಿರಿಯರಿಗೆ, ಕೂಲಿ ಕಾರ್ಯ ಕಾರ್ಮಿಕರಿಗೆ, ನೌಕರಿರಸ್ತರಿಗೆ, ಇನ್ನೂ ಅನೇಕ ಜನಗಳಿಗೆ, ಸಾಮಾನ್ಯ ಜನರಿಗೋಸ್ಕರ ನಾ ವಿಡಿಯೋ ಮಾಡಕತ್ತನ. ಏನಪ್ಪ ಅಂದ್ರೆ, ಇವತ್ತು ರೈತರ ಹೋರಾಟಗಳು ಮಾಡಕತ್ಯಾರ, ಬಡವ್ರ ಹೋರಾಟಗಳು ಮಾಡ್ತಾರೆ, ಜನಸಾಮಾನ್ಯರ ಹೋರಾಟಗಳು ಮಾಡ್ತಾರೆ. ನನಗೆ ಸರಿಯಾಗಿ ಅನುದಾನ ತಪ್ ತಲುಪ್ತಾ ಇಲ್ಲ ಅಂಥೇಳಿ ಎಲ್ಲರೂ ಹೋರಾಟಗಳು ಮಾಡ್ತಾರೆ, ನೌಕರಸ್ಥರು ಹೋರಾಟಗಳು ಮಾಡ್ತಾರೆ, ಎಲ್ಲರೂ ಹೋರಾಟಗಳು ಮಾಡಕತ್ಯಾರ. ಅದಕ್ಕೆ ಕಾರಣ ಏನಪ್ಪ ಅಂದ್ರೆ, ಅದಕ್ಕೆ ನಾವಾದೀವಿ ಕಾರಣ, ಹೊರಗಿನವ್ರು ಯಾರೂ ಇಲ್ಲ. ಯಾಕೆ ನಾವು ಕಾರಣಪ್ಪ ಅದಕ್ಕೆ? ಅವರನ್ನು ನಾವು ಬೆಳೆಸಿದವರು, ಅವ್ರನ್ನ ಮೇಲ್ಮಟ್ಟಕ್ಕೆ ಬೆಳೆಸಿದವರು ನಾವ, ಅವ್ರ ವಿರುದ್ಧ ಹೋರಾಟಗಳು ಮಾಡೋರು ನಾವ. ನಮ್ಮ ಭಾರತ ದೇಶದಾಗ ಯಾಕೆ ಹೋರಾಟಗಳು ಹಿಂಗಾಗ್ತಾವ? ಪ್ರತಿಯೊಂದಕ್ಕೂ ನಮ್ಮ ರೊಕ್ಕಕ್ಕೂ ನಾವು ಹೋರಾಟ ಮಾಡಬೇಕು, ನಮ್ಮ ಕೆಲಸಕ್ಕೂ ನಾವು ಹೋರಾಟ ಮಾಡಬೇಕು, ನಮ್ಮ ಅನುದಾನಗಳಿಗೂ ನಾವು ಹೋರಾಟಗಳನ್ನ ಮಾಡಬೇಕು, ನಮ್ಮ ದುಡ್ಡಿಗೂ ನಾವು ಹೋರಾಟಗಳನ್ನ ಮಾಡಬೇಕು, ನಮ್ಮ ಸ್ವತಂತ್ರಕ್ಕಾಗಿ ನಾವು ಹೋರಾಟಗಳನ್ನ ಮಾಡಬೇಕು, ನಮ್ಮ ಭಾರತದ ಬಾವುಟ ಹಾರ್ಸೋಕ್ಕೂ ನಾವು ಹೋರಾಟಗಳನ್ನ ಮಾಡಬೇಕು, ಪರ್ಮಿಷನ್ ತೊಗೋಬೇಕು ಬೇಕು. ಪ್ರತಿಯೊಂದು ನಮ್ಮಲ್ಲಿ ಭಾರತ್ ಮಾತಾಗೆ ಜೈ ಅನ್ನಬೇಕಾದ್ರೂ ಪರ್ಮಿಷನ್ ತೊಗೋಬೇಕು. ಒಂದು ಹಿಂದೂ ಪರ ಸಂಘಟನೆ ಮಾಡ್ಬೇಕಂದ್ರೂ ಪರ್ಮಿಷನ್ ತೊಗೋಬೇಕು. ಹಿಂದೂಗಳು ಪರವಾಗಿ ಹಿಂದೂಗಳು ಜೈಕಾರ ಹಾಕಬೇಕಾದ್ರೂ ಪರ್ಮಿಷನ್ ತೊಗೋಬೇಕು. ಪ್ರತಿಯೊಂದಕ್ಕೂ ಪರ್ಮಿಷನ್ ತೊಗೋಬೇಕು. ಪ್ರತಿ ಇವತ್ತು ನಮ್ಮ ಕರ್ನಾಟಕದ ಹಳ್ಳಿಗಳಲ್ಲಿ, ಜಿಲ್ಲೆಗಳು, ತಾಲೂಕುಗಳಲ್ಲಿ ಒಂದೇ ಒಂದು ಶೌಚಾಲಯಕ್ಕೆ ಅನುದಾನ ಇಲ್ಲ, ಒಂದು ಮನೆಗಳಿಗೆ ಅನುದಾನ ಇಲ್ಲ, ಒಂದು ರಸ್ತೆಗಳಿಗೆ ಅನುದಾನ ಇಲ್ಲ, ಯಾವುದಕ್ಕೂ ಅನುದಾನ ಇಲ್ಲ. ಜನಪರಗೆ ಜನಪರಕ್ಕೆ ಒಂದೇ ಒಂದು ಅನುದಾನಗಳು ಇಲ್ಲ. ಯಾಕಿಲ್ಲಪ್ಪ? ಅದಕ್ಕೆ ಕಾರಣಗಳು ಏನಲ್ಲ, ನಾವು ಅದೀವಿ. ಯಾಕಂದ್ರೆ ಚುನಾವಣೆ ಬಂದಾಗ, ಎಲೆಕ್ಷನ್ ಬಂದಾಗ ನಾವೇನು ಕೇಳ್ತೀವಿ? ನಮ್ಮ ಮನ್ಯಾಗ ಇಷ್ಟು ಮಂದಿ ಐತಿ, ಇಷ್ಟು ರೊಕ್ಕ ಕೊಡ್ರಿ, ಈ ಕೈಯಾಗ ಓಟ ಈ ಕೈಯಾಗ ನೋಟ ಅಂತ ನಾವು ಹೇಳ್ತೀವಿ. ಅದರ ಪ್ರತಿಫಲವಾಗಿ ಇವತ್ತು ನಾವು ಎಲ್ಲರೂ ಅನುಭವಿಸ್ಲಕತ್ತಿದ್ದೀವಿ. ಅದ ಮುಖ್ಯ ಕಾರಣ ಅದ. ಅವ್ರೇನಿಲ್ಲ, ಅವ್ರು ಕೆಲಸ ಮಾಡ್ಬೇಕಂತೇಳಿ ಅವ್ರು ನಿಮ್ಗೆ ರೊಕ್ಕ ಕೊಟ್ಟಿಲ್ಲ, ಅವ್ರನ್ನ ಕೇಳೋದು ನೀವು ತಪ್ಪು.
ನೀವು ಏನಾದರೂ ನಿಸ್ವಾರ್ಥದಿಂದ ನೀವು ಓಟ್ ಹಾಕಿದ್ರೆ ನೀವು ಕೇಳ್ಬೋದು ಅವ್ರನ್ನ. ಯಾಕಂದ್ರೆ ಅವರು ನಿಮ್ಮನ್ನು ಕೊಂಡ್ಕೊಂಡಾರ, ಭವಿಷ್ಯವನ್ನು ಕೊಂಡುಕೊಂಡಾರ ಅವರು. ಹಿಂದೆ ಬಬಲಾದಿ ಅವ್ರು ಹೇಳ್ಯಾರ, ಒಂದು ಸತ್ಯ ಮಾತನ್ನು ಹೇಳ್ಯಾರ. ಇವತ್ತು ನಾವೆಲ್ಲ ನೋಡಾಕತ್ತಿದ್ದೀವಿ. ನಿಮ್ಮ ದುಡ್ಡಿನೊಳಗೆ ನಿಮ್ಮ ಕಣ್ಣಾಗ ಮಣ್ಣು ಹೋಗೋದು, ನಿಮ್ಮ ರೊಕ್ಕನ ಲೂಟಿ ಮಾಡಿ ನಿಮ್ಮನ್ನು ಕೊಂಡು ಅದೇ ಅವರು ಅದೇ ನಿಮ್ಮ ರೊಕ್ಕದಾಗ ನಿಮ್ಮನ್ನು ಕೊಂಡ್ಕೊಂಡು ಆಳುವಂಥ ಮಹಾಭೂಪರು ಬರ್ತಾರಂತ ಹೇಳಿದರು. ಅದನ್ನು ಇವತ್ತು ನೋಡಕತ್ತೀರಿ, ನಾವು ಕೂಡ ನೋಡಕತ್ತಿದ್ದೀವಿ. ನಮ್ಮ ರೊಕ್ಕನ ಲೂಟಿ ಮಾಡಿ ನಮ್ಮನ್ನೇ ನಾಶ ಮಾಡಿ ನಮ್ಮನ್ನೇ ಕಣ್ಣಾಗ ಮಣ್ಣು ಹೋಗೋದು, ನಮ್ಮನ್ನು ಕೊಂಡ್ಕೊಂಡು ನಮ್ಮನ್ನು ಆಳುವಂಥ ಮಹಾಭೂಪರು ಅಂತಿವರು. ಇವರು ಕಲಿಯುಗದಾಗ ಅಷ್ಟೇ ಸಿಗ್ತಾರೆ. ಅದಕ್ಕಾಗಿ ನಾವೇನು ವಿನಂತಿ ಮಾಡ್ಕೋತೀವಪ್ಪ ಅಂದ್ರೆ, ಇವತ್ತು ನಾಲ್ಕು ದಿವ್ಸ ಹೋರಾಟ ಮಾಡ್ತೀವಿ, ಬಿಟ್ಟು ಬಿಡ್ತೀವಿ, ಮತ್ತು ನಾಳೆ ಅವರು ಅವರೇ ಬರ್ತಾರೆ. ಅವ್ರಿಗೆ ನಾವು ಹಾಲಿನ ಅಭಿಷೇಕ ಮಾಡೋದು, ಅವ್ರ ಕಟೌಟ್ಗಳಿಗೆ ಅಭಿಷೇಕ ಮಾಡೋದು, ಅವ್ರ ದೇವತ ಮನುಷ್ಯ, ಅವ್ರ ಬಂಗಾರದ ಮನುಷ್ಯ, ಅವ್ರ ರೈತರ ನಾಯಕ, ಬಡವರ ಬಂಧು ಅಂಥೇಳಿ ಅವ್ರನ್ನೆಲ್ಲ ನಾವು ಆಕಾಶಕ್ಕೆ ಏರಿಸಿ ಅವ್ರನ್ನ ಗೆಲ್ಲಿಸ್ತೀವಿ. ಮತ್ತು ಇದು ಹಣೆಬರ ಎಲ್ಲ ಇದ ಈ ರೀತಿ ಆಗಲಕತ್ತೈತಿ. ಒಂದು ಓಟಿನ ಶಕ್ತಿ ಪ್ರತಿಯೊಬ್ಬರು ನಮ್ಮ ನಾಡು, ಜಲ, ರೈತರು, ಬೆಳೆ, ಪಕ್ಷಿಗಳು ಎಲ್ಲ ಭವಿಷ್ಯನೂ ಒಂದು ಓಟಿನೊಳಗೆ ಐತಿ. ಆ ಓಟನ್ನು ನಾವು ಹಾಕಬೇಕಾದ್ರೆ ಹತ್ತು ಸಲ ನೂರು ಸಲ ವಿಚಾರ ಮಾಡಬೇಕು. ನಾ ಎಂಥ ಕಳ್ಳರಿಗೆ ಓಟ್ ಹಾಕ್ಲಾಕತ್ತಿದ್ದೀವೋ, ದುರಾತ್ಮರಿಗೆ ಓಟ್ ಹಾಕ್ಲಾಕತ್ತಿದ್ದೀವೋ, ನಮ್ಮ ಪರವಾಗಿ ಓಟ್ ಹಾಕ್ಲಾಕತ್ತಿದ್ದೀವೋ, ಜನಸಾಮಾನ್ಯರಿಗೋಸ್ಕರ ಓಟ್ ಹಾಕ್ಲಿವೋ, ನಮ್ಮ ಧರ್ಮಕ್ಕೋಸ್ಕರ ನಾವು ಓಟ್ ಹಾಕ್ಲಾಕತ್ತಿದ್ದೀವೋ, ನಮಗೋಸ್ಕರ ಓಟ್ ಹಾಕ್ಲಾಕತ್ತಿದ್ದೀವೋ, ಜನಸಾಮಾನ್ಯರಿಗೋಸ್ಕರ ನಾವು ಓಟ್ ಹಾಕ್ಲಾಕತ್ತಿದ್ದೀವೋ, ನಮ್ಮ ನಾಡಿನ ಅಭಿವೃದ್ಧಿಗೋಸ್ಕರ ಓಟ್ ಹಾಕ್ಲಾಕತ್ತಿದ್ದೀವೋ ಅನ್ನೋದನ್ನು ನಾವು ಅರ್ಥ ಮಾಡಿಕೊಂಡು ಮುಂದಿನ ಚುನಾವಣೆ ಒಳಗೆ ನಾವು ನ್ಯಾಯವಾದಂಥ ವ್ಯಕ್ತಿಗಳನ್ನ ಆಯ್ಕೆ ಮಾಡಬೇಕು. ವ್ಯಕ್ತಿಗಳನ್ನ ಅಂದ್ರೆ ಭಾಳ ಗಳಿಸಿರ್ತಾನೋ ಅವ್ನಿಗೆ ಭಾಳ ಜ್ಞಾನ ಇರ್ತೈತಿ, ಭಾಳ ಇನ್ಕಮ್ ಐತಿ ಅವನಿಗೆ, ತಿಂಗಳಿಗೆ ಭಾಳ ಕೋಟ್ಯಾಧೀಶ್ವರದಾನ, ಅವನಿಗೆ ಭಾಳ ಜ್ಞಾನ ಐತಿ, ಎಲ್ಲ ಅವ್ರಿಗೆ ಒಪ್ಪಿಸಿಬಿಡ್ಬೇಕು ಅನ್ನೋದು ಅಲ್ಲ. ಅವನ ಕಡೆ ಏನೂ ಇಲ್ಲ, ಒಬ್ಬ ಬಿಕಾರಿ ಅದಾನ, ಅವನ ಕಡೆ ಏನೈತಿ ಅನ್ನೋದಿಲ್ಲ. ನಾವು ಹುಡುಕಬೇಕಾಗಿದ್ದ ವ್ಯಕ್ತಿಯಲ್ಲಿ ವಿಚಾರವನ್ನು ಹುಡುಕಬೇಕು. ಯಾವುದೇ ಸಮಾಜದವರಾಗಿರಲಿ, ಯಾವುದೇ ಪಕ್ಷದವರಾಗಿರಲಿ, ಅವರಲ್ಲಿ ಒಳ್ಳೆಯ ವಿಚಾರಗಳನ್ನ ಹುಡುಕಿ ಆ ವಿಚಾರಕ್ಕೆ ದಾರಿಯಾಗಿ ನಾವು ಅವರ ವಿಚಾರದಲ್ಲಿ ನಾವು ನಡಿಬೇಕು ಹೊರತು ಅವ್ರ ದುಡ್ಡು ನೋಟು ಕೋಟಿಗೋಸ್ಕರ ಅವ್ರ ಸಾಮ್ರಾಜ್ಯಕ್ಕೋಸ್ಕರ ನಾವು ನಡಿಬಾರದು. ಯಾಕಂದರೆ ಕೆಲವು ವ್ಯಕ್ತಿಗಳು ನಮ್ಮಂಥವ್ರು ಏನು ಮಾಡ್ತಾರಪ್ಪ ಅಂದ್ರೆ, ಅವ್ರನ್ನ ಕಾಯ್ಕೊಂಡ್ರೆ ನಾವು ನಾಳೆ ಬೆಳಿತೀವಿ, ಅವ್ರ ಪರವಾಗಿ ನಾವು ಬಕೆಟ್ ಹಿಡಿದ್ರೆ ನಮ್ಮನ್ನು ಏನಾದರೂ ಬೆಳೆಸ್ತಾರೋ ಅನ್ನೋದು ಒಂದು ಹುಚ್ಚು ಕಲ್ಪನಾ ಐತೆ.
ಅವ್ರ ಬಗ್ಗೆ ಕಳ್ಕೊಬಾರ್ದು, ಅವ್ರನ್ನ ಕಳ್ಕೊ ದೊಡ್ಡವ್ರು ಅದಾರು, ಇಂಥ ಒಂದೊಂದು ತಪ್ಪು ತಪ್ಪಾಗಿ ವಿಚಾರ ಮಾಡಿ ನಾವು ನಾಶ ಆಗ್ಲಕತ್ತಿದ್ದೀವಿ. ಇಲ್ಲಿ ವ್ಯಕ್ತಿಗೆ ವ್ಯಕ್ತಿತ್ವಕ್ಕೆ ವಿಚಾರ ಕೊಡಬೇಕು ಹೊರತು ಇಂಥ ದುಷ್ಟ ಜನರಿಗೋಸ್ಕರ ಅಲ್ಲ. ಯಾಕಂದ್ರೆ ಒಳ್ಳೆಯವರು ಅದಾರ, ಒಳ್ಳೆ ಲೀಡರ್ಗಳು ಅದಾರ, ಒಳ್ಳೆ ಪ್ರಾಮಾಣಿಕ ವ್ಯಕ್ತಿಗಳು ಅದಾರ, ಭಾಳ ಒಳ್ಳೆ ಸಂಸ್ಕಾರ ಇರುವಂಥ ಕೆಲವು ಜನ ನಾಯಕರು ಅದಾರ ನಮ್ಮಲ್ಲಿ. ಅವ್ರನ್ನ ಮರ್ತಿದ್ದೀವಿ, ಜನರನ್ನ ನಾವು ಆಯ್ಕೆ ಮಾಡಕತ್ತಿದ್ದೀವಿ. ಇವರು ಇವ್ರ ಸ್ವಾರ್ಥಕ್ಕೋಸ್ಕರ ಇವ್ರು ಏನು ಬೇಕಾದ್ರೂ ಮಾಡ್ತಾರೆ. ಅದಕ್ಕಾಗಿ ನಾವು ಒಳ್ಳೆಯವ್ರನ್ನ, ಒಳ್ಳೆ ಒಳ್ಳೆ ವ್ಯಕ್ತಿಗಳನ್ನ ನಾವು ಪರಿಶೀಲನೆ ಮಾಡಬೇಕು. ಒಳ್ಳೆಯವ್ರು ಯಾರು, ಕೆಟ್ಟವ್ರು ಯಾರು ಅದಾರ ಅಂದ್ರೆ ಅವ್ರ ಸಂಸ್ಕಾರಗಳು, ಅವ್ರ ಕುಟುಂಬದ ಸಂಸ್ಕಾರಗಳನ್ನ ನಾವು ನೋಡಿಕೊಂಡು ಅವ್ರ ವಿಚಾರಗಳಿಗೆ ನಾವು ಗೌರವ ಕೊಡಬೇಕು. ಮುಂದಿನ ದಿವಸದಲ್ಲಿ ಜನಗಳ ಪರವಾಗಿ ಕೆಲಸ ಮಾಡುವಂಥ ಪಕ್ಷ ಯಾವುದಾಗಿತ್ತಂದ್ರೆ ಅದು ಪ್ರಜಾಕೀಯ ಪಕ್ಷ. ಮುಂದಿನ ದಿವಸದಲ್ಲಿ ನಾವೆಲ್ಲ ನೆನಪಿಟ್ಕೋಬೇಕು. ಅಲ್ಲಿ ಅದಕ್ಕೆ ಲೀಡ್ರು ಯಾರೂ ಇಲ್ಲ, ಮುಖಂಡರು ಇಲ್ಲ, ಅದಕ್ಕೆ ಯಾರೂ ಇಲ್ಲ. ಅದು ನಮ್ಮ ಪಕ್ಷ ಪ್ರಜಾಕೀಯ ಪಕ್ಷ ಅಂಥೇಳಿ ಉಪೇಂದ್ರ ಅವರು, ಉಪೇಂದ್ರನ ಒಂದು ನಾಯಕ ನಟ ಆಗಿ, ಒಬ್ಬ ಸ್ಟಾರ್ ನಟ ಆಗಿ ನಾನು ನೋಡೋಂಗಿಲ್ಲ. ಅವ್ರನ್ನ ನಾವು ನೋಡೋದು ವಿಚಾರ ಏನಪ್ಪ ಅಂದ್ರೆ ಒಬ್ಬ ವಿಚಾರವಂತನಾಗಿ ನಾವು ನೋಡಿದ್ದೀವಿ, ನಾವು ನೋಡೋಕೆ ಇಷ್ಟಪಡಕತ್ತೀನಿ. ಯಾಕಂದ್ರೆ ಅವ್ರನ್ನ ಭಾಳ ದಿವ್ಸದಿಂದ ನೋಡ್ಕೋತ ಬಂದಿದ್ದೀವಿ ನಾವು. ಅದಕ್ಕಾಗಿ ಮುಂದಿನ ದಿವಸದಾಗ ಇಂಥ ದುಡ್ಡಿಗೆ ಕೈ ಚಾಚಿದೆ ಬಿಕಾರಿಗಳನ್ನ ಅನ್ನಿಸ್ಕೊಳ್ಬಾರ್ದು ನಾವೆಲ್ಲ. ಏ ಅವರೇನೋ ನೈಟಿ ದಾರು ಅದಾನು, ಅವನೇನೋ ಒಂದು ಕ್ವಾಟ್ರ್ ದಾರು ಕೊಟ್ರೆ ನಮ್ಮ ಪರವಾಗಿರ್ತಾನು, ಅವೇನೋ ಒಂದು ಬಿರಿಯಾನಿ ತಿನ್ನಿಸ್ರ ನಮ್ಮ ನಾವು ಹೇಳಿದ ಕೆಲಸ ಎಲ್ಲ ಮಾಡ್ತಾನು ಯಾವ ಸುಬ. ಯಾಕಂದ್ರೆ ಅವರು ನಮಗೆ ಗೌರವ ಕೊಡ್ಬೇಕಂದ್ರೆ ಅವ್ರಿಗೆ ನಾವು ದೊಡ್ಡವರು, ನೀವು ದೇವರು, ನೀವು ಎಲ್ಲ ಸರ್ವ, ನೀವು ಸರ್ವಾಧಿಕಾರಿಗಳು ಅಂತೇಳಿ ಹೇಳ್ಕೊಂಡು ಅವ್ರನ್ನ ವರ್ಣನೆ ಮಾಡಿದ್ರೆ ಅಷ್ಟ ನಮ್ಮ ಡುಬ್ಬ ತಪ್ಪಿಡಿಸಿ ಡುಬ್ಬ ಸವರಿ ಕಳಿಸ್ತಿರ್ತಾರೆ ಬಾರಿಗೆ, ಹೋಗಪ್ಪ ಒಂದು ನೂರು ನೀರು ಕುಡ್ಕೊಂಬಾ ತಿನ್ನು ಅಂಥೇಳಿ. ಕುಟುಂಬ ಹೆಂಗಿರ್ತೈತಿ, ನಿಮ್ಮ ಕುಟುಂಬದಲ್ಲಿ ಐತಿ, ನಿಮ್ಮ ಏನು ಸಮಸ್ಯೆ ಐತಿ ಅಂತ ಯಾರೂ ಕೇಳಂಗಿಲ್ಲ. ಆ ಸಮಯದಲ್ಲಿ ನಿಮ್ಮ ಚೈನಿ ನೋಡ್ಕೋತಾರೆ ಅಷ್ಟೇ ಬಿಟ್ರೆ ಮುಂದಿನ ದಿವಸದಾಗ ಎಲೆಕ್ಷನ್ದ ಬಂದ್ರೆ ನಾವು ಹಾಕುವಂಥ ಓಟು ವಿಚಾರವಾಗಿ ಹಾಕಬೇಕು. ಯಾಕಂದ್ರೆ ಈ ವಿಷಯ ಯಾಕೆ ಹೇಳಕತ್ತನಂದ್ರೆ ಇವತ್ತು ನಾವು ಅನುಭವಿಸ್ಲಕತ್ತಿದ್ದಿಲ್ಲ ನೋವು, ನಮ್ಮ ಹಕ್ಕನ್ನು ನಾವು ಪಡ್ಕೋಬೇಕಂದ್ರೆ ನಾವು ಹೋರಾಟಗಳು ಮಾಡ್ಬೇಕಾಕೈತಿ. ಅಂಥ ದಿನಮಾನಗಳು ಬಂದಾವ. ಈಗ ಒಳ್ಳೆಯದನ್ನು ಗೌರವಿಸುವಂಥ ವ್ಯಕ್ತಿಗಳಿಲ್ಲ, ಕೆಟ್ಟದನ್ನು ಗೌರವಿಸಿ ಕೆಟ್ಟದ್ರ ಜೊತೆ ಇರುವಂಥ ವ್ಯಕ್ತಿಗಳು ಭಾಳ ಜನ ಅದಾರ. ಯಾಕಂದ್ರೆ ಅಂಥವ್ರ ಜನ ದೂರ ಇರ್ರಿ. ಯಾಕಂದ್ರೆ ಒಳ್ಳೆಯ ಮಾರ್ಗ, ಒಳ್ಳೆಯ ಧರ್ಮದ ದಾರಿಯೊಳಗೆ ಯಾರು ಇರ್ತಾರೋ ಅವ್ರ ಜೊತೆ ಪರಮಾತ್ಮನೇ ಇರ್ತಾನಂಥೇಳಿ. ನನಗೆ ಯಾರು ಸಂಘ ಸಾವಿರಾರು ಸಂಘಟನೆಗೆ ಬೇಕು, ಜನರ ಪರವಾಗಿ ನಿಂತು ನಾವು ಮಾತಾಡಬೇಕು, ಜನರೇ ನನ್ನ ಹಿಂದೆ ಶ್ ಕವಚ ಶದ್ರ ವಜ್ರ ಶಕ್ತಿ ಅಂಥೇಳಿ ಹೇಳ್ಕೊಂಡೆಲ್ಲ ನನ್ನ ಮನಸ್ಸಿನ ಅಭಿಪ್ರಾಯಗಳಿಲ್ಲ. ನನ್ನ ನ್ಯಾಯವಾದ ಮಾರ್ಗವಾಗ ನ್ಯಾಯವಾದಂಥ ನಡೆಯುವ ಜನರಿಗಿದ್ರೆ ಅವ್ರ ಪರವಾಗಿ ದೇವ್ರು ಇರ್ತಾನಂಥೇಳಿ ಒಂದು ನನ್ನ ವಿಶ್ವಾಸ, ನನ್ನ ನಂಬಿಕೆ ಪರವಾಗಿ ನಾ ಅಂದ್ಕೊಂಡಿದ್ದೀನಿ. ಅದಕ್ಕೆ ನಮ್ಮಲ್ಲಿ ಏನಾದರೂ ಒಂದು ತಪ್ಪು ದೋಷಗಳು ಏನಾದರೂ ಆಗಿದ್ರೆ ನೇರವಾಗಿ ನನಗೆ ಹೇಳಿಬಿಡ್ರಿ, ಅದನ್ನು ತಿಳ್ಕೊತೀನು, ತಿದ್ಕೋತೀನು, ತಿದ್ಕೊಂಡು ಮುಂದೆ ನಾನು ನಡೀತೀನಿ ಅಂಥೇಳಿ ಈ ವಿಡಿಯೋ ಮುಗಿಸ್ತೀನಿ. ನಮಸ್ಕಾರ.